ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ನಾನು ನಿಮಗೆ ಈ ಹಿಂದೆ ತಿಳಿಸಿದಾಗೆ ಇನ್ನು ನಾನು ಬರ್ತಕ್ಕಂಥ ವಿಡಿಯೋಗಳಲ್ಲಿ ಲಕ್ಷ್ಮೀ ಸೂತ್ರಗಳನ್ನು, ಸರಳವಾಗಿರ್ತಕ್ಕಂತಹ ಲಕ್ಷ್ಮೀ ಸೂತ್ರಗಳನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಆದರೆ ಈ ವಿಡಿಯೋಗಳನ್ನು, ನನ್ನ ವಿಡಿಯೋಗಳು ಯಾಕೆ ಲೆಂತಿಯಾಗಿರ್ತದೆ, ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಇರುತ್ತೆ ಅನ್ನೋದನ್ನು ಮೊದಲು ತಿಳಿಸ್ತೇನೆ. ನಾನು ಈ ಚಾನಲನ್ನು ಸ್ಟಾರ್ಟ್ ಮಾಡಿ ಈ ವಿಷಯಗಳನ್ನು ತಿಳಿಸ್ತಾ ಇರೋದು ಏನೋ ಯೂಟ್ಯೂಬಿಂದ ಮಾನಿಟೈಸೇಷನ್ ಆಗಿ ಯೂಟ್ಯೂಬಿಂದ ದುಡ್ಡು ಬರುತ್ತೆ, ದುಡ್ಡು ಮಾಡಬೇಕು ಅಂತ ಅಲ್ವೇ ಅಲ್ಲ, ಮೊದಲನೇ ವಿಷಯ. ಎರಡನೇದು, ನಾನು ತಿಳಿಸ್ತಾ ಇರ್ತಕ್ಕಂಥ ಎಲ್ಲ ವಿಷಯಗಳು ಈ ಹಿಂದೆ ನಲ್ಲಿಕಾಯಿ ದೀಪ ಇರ್ಬೋದು, ಅಥವಾ ನಿಂಬೆ ಹಣ್ಣಿನ ದೀಪ ಇರ್ಬೋದು, ಅಥವಾ ಉಪ್ಪಿನ ದೀಪ ಇರ್ಬೋದು, ಇವೆಲ್ಲವೂ ಸಹ ಸ್ವತಃ ಸ್ವ ಅನುಭವ ಮತ್ತು ನೋಡಿರ್ತಕ್ಕಂಥವನ್ನ, ಅದರಿಂದ ಆಗ್ತಕ್ಕಂಥ ಫಲಗಳು ಯಾವ ರೀತಿ ಫಲಗಳು ಬರ್ತವೆ ಅನ್ನೋದನ್ನ ತಿಳ್ಕೊಂಡು, ಸಂಪೂರ್ಣವಾಗಿ ತಿಳ್ಕೊಂಡು ಆ ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನನ್ನ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ಇದರಲ್ಲಿ ಹತ್ತು ಜನ ನೋಡ್ತಿರೋ, ನೂರು ಜನ ನೋಡ್ತಾರೋ ನೋಡ್ತಾರೆ, ವಿಷಯಗಳನ್ನು ತಿಳ್ಕೊಳ್ತಾರೆ. ತಿಳ್ಕೊಂಡು ಆದಮೇಲೆ ಅದರಲ್ಲಿ ಒಬ್ಬರು ಅದರಿಂದ ಪರಿವರ್ತನೆ ಮಾಡಿಕೊಂಡ್ರು ಸಹ ಅಂತ ಅನಾಹುತಗಳಿಂದ ತಪ್ಪಿಸ್ಕೊಂಡು ಹೌದಲ್ವಾ ತರ್ಕ ಮಾಡಿದಾಗಲೇ ಸತ್ಯ ಹೊರಗಡೆ ಬರೋದು. ಹೇಗೆ ಬಂಗಾರವನ್ನು ಹೆಚ್ಚು ಬಿಸಿ ಮಾಡಿದಾಗ ತನ್ನ ಹೊಳಪನ್ನು ಜಾಸ್ತಿ ಕೊಡುತ್ತೆ, ಹೊಳೆಯು ಹೊಳೆಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಹಾಗೆ ತರ್ಕವನ್ನು ಮಾಡಿದಾಗ ವಿಷಯಗಳು ಈಚೆಗೆ ಬರ್ತವೆ. ವಿಷಯಗಳನ್ನು ನಾವು ಸಂಪೂರ್ಣವಾಗಿ ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನೀವು ನಾನು ಹೇಳಿದ್ದನ್ನ ನೀವು ನಂಬಿ, ನಾನು ಹೇಳಿದ್ದನ್ನೇ ಮಾಡಿ ಅಂತ ನಾನು ನಿಮ್ಗೆ ಹೇಳೋದೇ ಇಲ್ಲ, ಹೇಳ್ತಾನೂ ಇಲ್ಲ. ಆದರೆ ಏನೇ ಮಾಡೋದಕ್ಕೂ ಮುಂಚೆ ಒಂದು ಸರಿ ಯೋಚನೆ ಮಾಡಿ ಅಂತ ಹೇಳ್ತಿದ್ದೀನಿ. ಆ ಯೋಚನೆ ಮಾಡಬೇಕಾದ್ರೆ ಅಥವಾ ಯೋಚನೆ ಮಾಡಿದಾಗ ಹೌದಲ್ವಾ ಅಂತ ನಿಮ್ಗೆ ಅನಿಸಿದ್ರೆ ಆಗ ನಿಮ್ಗೆ ಅರ್ಥ ಆಗುತ್ತೆ ನಾನು ಯಾಕೆ ಹೇಳ್ತಿದ್ದೀನಿ ಅಂತ. ಪ್ರತಿಯೊಂದನ್ನು ಹೇಳಬೇಕಾದ್ರೆ ವಿಶ್ಲೇಷಣೆ ಮಾಡಿ ಹೇಳಬೇಕು. ಹಿಂದೆ ನಡೆದಿರ್ತಕ್ಕಂಥದ್ದು, ಉದಾಹರಣೆಗೆ ಕೃಷ್ಣದೇವರಾಯನ ಕ ವಿಷಯವನ್ನು ಹೇಳಿದಾಗ, ಅವ್ರ ಇತಿಹಾಸ ಹೇಳಿದಾಗ ಈಗಿನ ಮಕ್ಕಳಿಗೆ ಕತೆ ರೂಪದಲ್ಲೇ ಹೇಳಬೇಕು. ಹಾಗೆ ಎಲ್ಲ ಪೌರಾಣಿಕ ಸನ್ನಿವೇಶಗಳನ್ನು ಒಂದು ಕಥೆಯ ರೂಪದಲ್ಲಿ ನಾನು ನಿಮ್ಮ ಮುಂದೆ ಇಟ್ಟಾಗ, ಆ ತುಲನೆ ಮಾಡಿಕೊಂಡಾಗ ನಿಮ್ಗೆ ಅರ್ಥ ಆಗುತ್ತೆ. ಹಾಗಾಗಿ ನನ್ನ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ. ಸಂಪೂರ್ಣವಾಗಿ ನೋಡೋದ್ರಿಂದ ನಿಮಗೆ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ವಿಷಯ ಗೊತ್ತಾಗುತ್ತೆ. ಹಾಗಾಗಿ ವಿಡಿಯೋನ ತಪ್ಪದೆ ಸಂಪೂರ್ಣವಾಗಿ ನೋಡಿ. ಇವತ್ತು ನಾನು ನಿಮಗೆ ತಿಳಿಸ್ತಾ ಇರೋದು ಏನಪ್ಪ ಅಂದರೆ, ಹಣಕ್ಕಾಗಿ ಮಾಡಬೇಕಾಗಿರ್ತಕ್ಕಂಥ ಸರಳವಾದ ಒಂದು ಪರಿಹಾರವನ್ನು ಹೇಳ್ತೀನಿ.
ಹಣ ಹಣ ಜೀವನದಲ್ಲಿ ಎಲ್ಲರಿಗೂ ಅವಶ್ಯಕವಾಗಿದೆ. ಹಾಗಾಗಿ ಹಣಕ್ಕಾಗಿ ಮಾಡಬೇಕಾಗಿರ್ತಕ್ಕಂಥದ್ದು. ಈ ಹಣಕ್ಕಾಗಿ ಮಾಡ್ತಕ್ಕಂಥ ನೀವು ಏನೇ ಪೂಜೆಗಳನ್ನು ಮಾಡಿ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ, ಆದರೆ ಯಾವುದು ಫಲಿಸ್ತಿಲ್ಲ ಅಂದಾಗ, ಯಾವುದು ಫಲಗಳನ್ನು ಕೊಡ್ತಿಲ್ಲ ಅಂದಾಗ ನೀವು ಇದನ್ನು ಟ್ರೈ ಮಾಡಿ. ಫಲ ಕೊಡಲಿ ಕೊಡದೆ ಹೋಗಲಿ, ಇದನ್ನು ಮಾಡೋದ್ರಿಂದ ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗಿ ನಿಮಗೆ ಆಕರ್ಷಣಾ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಯಾವುದನ್ನೇ ಆದರೂ ನಾವು ಪಡ್ಕೊಳ್ಳೋಕೆ ಮುಂಚೆ ಮೊದಲಿಗೆ ನಾವು ಸಿದ್ಧರಾಗಿರಬೇಕು. ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಅಂದರೆ ಯಾರು ಮಾಡ್ತೀರಾ, ನಿಮ್ಗೆ ಏನಾದರೂ ಒಂದು ಕೊಡಬೇಕು ಅಂದರೆ ಅದನ್ನು ತಗೊಳ್ಳೋದಕ್ಕೆ ನೀವು ಸಿದ್ಧವಾಗಿರಬೇಕು. ಆ ಸಿದ್ಧವಾಗಿರಬೇಕು ಅಂತಂದರೆ ನಿಮಗಿರ್ತಕ್ಕಂತಹ ನೆಗೆಟಿವ್ ಎನರ್ಜಿ ಫಸ್ಟು ನೀವು ಕಳ್ಕೋಬೇಕು. ಅಂತಹ ನೆಗೆಟಿವ್ ಎನರ್ಜಿ ಹೋಗೋದಕ್ಕೋಸ್ಕರ, ಅಂದರೆ ಸಾಮಾನ್ಯ ದೃಷ್ಟಿ, ಸಾಮಾನ್ಯವಾಗಿ ಆಗಿರ್ತಕ್ಕಂಥ ನೆಗೆಟಿವ್ ಎನರ್ಜಿನ ಕಳ್ಕೊಳ್ಳೋದಕ್ಕೋಸ್ಕರ ನೀವು ಈ ಉಪಾಯವನ್ನು ಮಾಡಿ. ಶುದ್ಧವಾದ ಅರಿಶಿಣವನ್ನು ತಗೊಳ್ಳಿ, ಹಾಗೆ ಕೇಸರಿಯನ್ನು ತಗೊಳ್ಳಿ. ಶುದ್ಧವಾದ ಅರಶಿನ ಹಾಗೂ ಶುದ್ಧ ಕೇಸರಿಯನ್ನು ತಗೊಂಡು ಹಸುವಿನ ತುಪ್ಪದಲ್ಲಿ ಮೂರನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಶುದ್ಧ ಹಸುವಿನ ತುಪ್ಪ, ಶುದ್ಧ ಅರಿಶಿನ ಮತ್ತು ಕೇಸರಿ ಈ ಮೂರನ್ನು ಮಿಕ್ಸ್ ಮಾಡಿ ಇಟ್ಕೊಂಡು ಪ್ರಾತಃ ಕಾಲದಲ್ಲಿ, ಸ್ನಾನ ನಂತರ ಪ್ರಾತಃ ಕಾಲದಲ್ಲಿ ಹಾಗೂ ಮಲಗುವ ಮುಂಚೆ ನಿಮ್ಮ ನಾಭಿಯಲ್ಲಿ ಅದನ್ನು ಸ್ವಲ್ಪ ಲೇಪನ ಮಾಡೋದ್ರಿಂದ, ನಿಮ್ಮ ನಾಭಿಗೆ ಹಚ್ಕೊಳ್ಳೋದ್ರಿಂದ ಮೂಲಾಧಾರ ಚಕ್ರ, ನಮ್ಮಲ್ಲಿರ್ತಕ್ಕಂಥ ಸಪ್ತಚಕ್ರಗಳಲ್ಲಿ ಮುಖ್ಯವಾಗಿ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗಿ, ಮೂಲಾಧಾರ ಅಂದರೆ ಎಲ್ಲಕ್ಕೂ ಮೂಲವಾಗಿರ್ತಕ್ಕಂಥದ್ದು, ಅದು ಆಕ್ಟಿವೇಟ್ ಆಗಿ ನಿಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿಯನ್ನು ಅದು ಸರಿಸುತ್ತಾ ಹೋಗುತ್ತೆ. ಇದರಿಂದ ನಿಮ್ಮ ಸಪ್ತ ಚಕ್ರಗಳು ಆಕ್ಟಿವೇಟ್ ಆಗ್ತವೆ. ನಿಮ್ಮ ಸಪ್ತ ಚಕ್ರಗಳು ಆಕ್ಟಿವೇಟ್ ಆಗೋದನ್ನು ಪ್ರಾರಂಭ ಆದಾಗ ನಿಮಗೆ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳೆಲ್ಲದರಲ್ಲೂ ಯಶಸ್ಸು ಸಿಗುತ್ತೆ. ನಿಮಗೆ ಬ್ಲಾಕೇಜಸ್ ಏನಿರುತ್ತೆ ಅಂದರೆ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಅಡೆತಡೆಗಳಾಗ್ತಾ ಇದೆ, ಆ ಬ್ಲಾಕೇಜಸ್ ಎಲ್ಲ ನಿವಾರಣೆ ಆಗುತ್ತೆ. ಇದು ಅತಿ ಮುಖ್ಯವಾಗಿ ನೀವು ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಮೊದಲು ನೀವು ನಿಮಗೆ ಶುದ್ಧಿ ಮಾಡಿಕೊಂಡು ನೀವು ಪಾಸಿಟಿವ್ ಅಂದರೆ ನಿಮಗೆ ಬೇಕಾಗಿರ್ತಕ್ಕಂಥನ್ನ ಪಡ್ಕೊಳ್ಳೋದಕ್ಕೆ ನೀವು ಸಿದ್ಧರಾಗಬೇಕು. ಆ ಸಿದ್ಧರಾಗೋದಕ್ಕೆ ಈ ಸರಳವಾಗಿರ್ತಕ್ಕಂಥ ಉಪಾಯವನ್ನು ಮಾಡಿ ನಿಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಎಲ್ಲ ಕಾಲಕ್ರಮೇಣ ಅದು ಹೋಗ್ತಾ ಹೋಗುತ್ತೆ. ಆ ಕಾಲಕ್ರಮೇಣ ನಿಮ್ಮ ನೆಗೆಟಿವ್ ಎನರ್ಜಿ ಹೋದ ನಂತರ ಪಾಸಿಟಿವ್ ಎನರ್ಜಿ ಅನ್ನೋದು, ಪಾಸಿಟಿವ್ ಥಿಂಗ್ಸ್ ಅನ್ನೋದು ನಿಮ್ಮಲ್ಲಿ ಬರುತ್ತೆ. ನಿಮ್ಮ ಕೆಲಸ ಕಾರ್ಯಗಳು ಯಶಸ್ವಿ ಆಗ್ತವೆ. ಇದರಿಂದ ನಿಮಗೆ ಹಣಕಾಸಿನ ಸಂಪೂರ್ಣ ಅಭಿವೃದ್ಧಿ ನಿಮಗಾಗುತ್ತೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹತ್ತು ಜನಕ್ಕೆ ಶೇರ್ ಮಾಡಿ. ಆ ತಾಯಿ ವಿಜಯ ಚಾಮುಂಡೇಶ್ವರಿ ದಯೆಯಿಂದ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.